ಧಿಕ್ಕಾರ! ಕನ್ನಡ ವಿರೋಧಿ Kamal Haasan ಧಿಕ್ಕಾರ! ನಾಡದ್ರೋಹಿ Kamal Haasan ಗೆ, ನಾಡದ್ರೋಹಿ Kamal Haasan ಗೆ ಬ್ಯಾನ್ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು,
Kamal Haasan ಗೆ, Kamal Haasan ಗೆ, Kamal Haasan ಗೆ, ಕನ್ನಡ ವಿರೋಧಿ Kamal Haasan ಗೆ
ಬೇಕು, ಬೇಕೇ ಬೇಕು. ಉಂಡ ಮನೆಗೆ ದ್ರೋಹ ಬಗೆಯುತ್ತಿರುವ Kamal Haasan ಗೆ ಧಿಕ್ಕಾರ! ಉಂಡ ಮನೆಗೆ ದ್ರೋಹ ಬಗೆಯುತ್ತಿರುವ Kamal Haasan. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡಿಗ ದ್ರೋಹಿ Kamal Haasan ಗೆ ಧಿಕ್ಕಾರ! ಕನ್ನಡ ಭಾಷೆಯ ಇತಿಹಾಸ ಇರದ ಮೂರ್ಖ Kamal Haasan ಗೆ ಬೇಕೇ ಬೇಕು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಕನ್ನಡ ವಿರೋಧಿ Kamal Haasan ವಿರುದ್ಧ ಒಂದು ಪ್ರತಿಭಟನೆ ಮಾಡಿ ಅವರ ಪ್ರತಿಕೃತಿನ ಇಲ್ಲಿ ದಾನ ಮಾಡಿದ್ದೀವಿ. ಏನಂತ ಹೇಳಿದ್ರೆ, ಇವರ ಏಳಿಗೆಗೋಸ್ಕರ ಏನು ಮಾಡ್ತಾರೆ ಅಂದರೆ ಕನ್ನಡಕ್ಕೆ ಅವಮಾನ ಮಾಡಿದೇನೆ ಇವರು ಹೆಸರು ತಗೊಂತ ಇದ್ದಾರೆ. ಇವ್ರು ನೋಡಿ, ಕನ್ನಡ ಚಿತ್ರರಂಗ, ಅವರು tamil ಚಿತ್ರರಂಗದಲ್ಲಿ ಕಂಪ್ಲೀಟ್ ಫ್ಲಾಪ್ ಆಗಿ ಹೋಗಿದ್ದಾರೆ. ಈಗ ರಾಜಕೀಯಕ್ಕೆ ಬರ್ತಾ ಇರೋ ಒಂದು ಉದ್ದೇಶ ಇಟ್ಕೊಂಡು ಏನು ಮಾಡಿದ್ದಾರೆ, ಕನ್ನಡಿಗರನ್ನ ಕೆಣಕಿ ತಮಿಳರ ಹತ್ರ ಶಬಾಸ್ಗಿರಿ ಪಟ್ಕೊಳಕ್ಕೋಸ್ಕರ ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಮುಂದಿನ ತಿಂಗಳು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಅವರು ಒಬ್ಬರು ಕ್ಯಾಂಡಿಡೇಟು ವಿಧಾನ ರಾಜ್ಯಸಭೆಗೆ, ಅದ್ರಲ್ಲಿ ಗೆಲ್ಲೋದಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಅಂದರೆ ಕನ್ನಡಿಗರನ್ನ ಕೆಣಕ್ಬಿಟ್ಟಿದ್ದಾನೆ, ಅಲ್ಲಿ ಹೆಸರು ಮಾಡ್ಕೊಂಡು ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳೋದಕ್ಕೋಸ್ಕರ ಇದನ್ನ ಅವರು ಕನ್ನಡಿಗರನ್ನ ಕೆಣಕ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೇನಂತ ಹೇಳಿದ್ರೆ, ಅವ್ರದ್ದೊಂದು ಈಗ ಚಲನಚಿತ್ರ ರಿಲೀಸ್ ಆಗ್ತಾ ಇದೆ ಜೂನ್ 5ನೇ ತಾರೀಕಿಗೆ. ಅದು ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಏನಿದ್ದಾರೆ, ಕನ್ನಡ ವಿರೋಧಿ, ನಾಡ ವಿರೋಧಿ ಏನು ಹೇಳಿಕೆ ಕೊಟ್ಕೊಂಡು ತಿರುಗಾಡ್ತಾ ಇದ್ದಾನೆ, ಎಲ್ಲ ಭಾಷೆಗಳನ್ನು ತಾಯಿ tamil ಅಂತ ಅದನ್ನ ವಾಪಸ್ ತಗೊಬೇಕು, ಕನ್ನಡಿಗರು ಕ್ಷಮೆ ಕೇಳಬೇಕು. ಕೇಳಿಲ್ಲ ಅಂತ ಹೇಳಿದ್ರೆ ಏನು ಅವ್ರು 5ನೇ ತಾರೀಕು, ಜೂನ್ 5ನೇ ತಾರೀಕು ಚಲನಚಿತ್ರ ಇಲ್ಲಿ ಬಿಡುಗಡೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ನಾವು ಯಾವ ಕಾರಣಕ್ಕೂ ಬಿಡುಗಡೆ ಆಗಕ್ಕೆ ಬಿಡೋದಿಲ್ಲ. Shivamogga ದಲ್ಲಿ ಏನಾದ್ರು ಅದು ಬಿಡುಗಡೆ ಆಯ್ತು ಅಂತ ಹೇಳಿದ್ರೆ ನಾವು ಆ ಚಲನಚಿತ್ರ ಮಂದಿರಕ್ಕೆ ಮುತ್ತಿಗೆ ಹಾಕಿ ಆ ಪ್ರದರ್ಶನ ತಡಿತೀವಿ ಅಂತೇಳಿ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಇವತ್ತೇನೇನ್ ಮಾಡಿದ್ರಿ ನೀವು?
ಇವತ್ತು ಅವ್ರ ಪ್ರತಿಕೃತಿ ದಾನ ಮಾಡಿದ್ದೀವಿ. ಆಮೇಲೆ ಅವರಿಗೆ ಈಗ ನೇರವಾಗಿ ನಾವು ಅವರು ಕನ್ನಡ ವಿರೋಧಿ, ಕನ್ನಡಕ್ಕೆ ಏನಿದೆ ದ್ರೋಹ ಮಾಡಿದ್ದಾರೆ, ಇಲ್ಲೇ ದುಡ್ಕೊಂಡು ತಿಂದೋಗಿದ್ದಾನೆ, ಇನ್ನು ನಮ್ಮ ಕನ್ನಡದ ಬಗ್ಗೆ ಇನ್ನೊಂದು ಸ್ಟೇಜಲ್ಲಿ ನಿಂತ್ಕೊಂಡು ಅವಮಾನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಎಲ್ಲ ಸಂಘಟಕರು ಚರ್ಚೆ ಮಾಡಿದ್ದೇನೆ. ಇವತ್ತೊಂದು ಪ್ರತಿಭಟನೆ ಮಾಡಿದ್ವಿ.